ಎಲ್ಲ ಮೀಡಿಯಾ ದೇವರುಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಏನು ರಾಜ್ಯದಲ್ಲಿ ಜಾನುವಾರುಗಳ ಸಮಸ್ಯೆ, ಜಾನುವಾರಿಗೆ ಕಾಲು ಬ್ಯಾನಿ ಇರ್ಬೋದು ಮತ್ತು ಗಂಟಿನ ರೋಗ, ಗಂಟು ರೋಗ ಇರ್ಬೋದು. ಇದರಿಂದ ಇವತ್ತು ಸಾವಿರಾರು ಜಾನುವಾರುಗಳ ಸಂಪೂರ್ಣ ಇವತ್ತು ರಾಜ್ಯದಲ್ಲಿ ಸಾವನ್ನಪ್ತಾ ಇದ್ದಾವೆ. ದಿನನಿತ್ಯ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಈ ಗಂಟು ರೋಗ ಮತ್ತು ಕಾಲುಬ್ಯಾನಿ ರೋಗ. ಯಾಕಪ್ಪ ಅಂದ್ರೆ ಈ ರೋಗ ಇವತ್ತು ಸರಳವಾದದ್ದಲ್ಲ. ಏನಾದ್ರು ಕಾಲುಬ್ಯಾನಿ ರೋಗ, ಕಾಲು ಸಂಪೂರ್ಣ ಸೊಟ್ಟಿ ಉಸ್ತಾವ, ಬಾಯಾಗಿರ್ತಕ್ಕಂಥ ಗಂಟಲ ಒಳಗೆ ಅವ್ರಿಗೆ ಹೈಯೆಸ್ಟ್ 100 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿನ ಜ್ವರ ಬಂದು ಶರೀರ ಎಲ್ಲ ಒಳಗಿರ್ತಕ್ಕಂಥದ್ದು ನ್ಯಾಲಿಗೆ ಎಲ್ಲ ಕೊಳುತ್ತ ಮೇವನ್ನು ಕೂಡ ಬಿಡ್ತಾವೆ. ಹಿಂಗಾಗಿ ಅದು ಹೈಯೆಸ್ಟ್ ಜ್ವರ ಇರ್ತಕ್ಕಂಥದ್ದು. ಇವತ್ತು ಸರ್ಕಾರ ತಕ್ಷಣ ತಿಂಗಳಿಂದ ವ್ಯಾಕ್ಸಿನನ್ನು ಹಾಕಬೇಕಾಗಿತ್ತು, ಹೆಚ್ಚೊತ್ತು ಚಲೋ ವ್ಯಾಕ್ಸಿನನ್ನು ಮಾಡಬೇಕಾಗಿತ್ತು. ಇವತ್ತು ಪಶುಸಂಗೋಪನೆ ಇಲಾಖೆ ಸಂಪೂರ್ಣ ಜೀರೋ ಆಗೈತೆ. ಪಶುಸಂಗೋಪನೆ ಮಂತ್ರಿ ಮಾತ್ರ ಇವತ್ತು ಜಾನುವಾರು ಪಾಲಿಗೆ ಸತ್ತಿರ್ತಕ್ಕಂಥದ್ದು. ಯಾಕಂದ್ರೆ ನಾನು ಯಾವತ್ತೂ ಕೇಳಿಲ್ಲ, ಜಾನುವಾರುಗಳ ಬದಲು ಒಂದು ಕೂಡ TV ನ್ಯೂಸ್ದಾಗ ಮಾತಾಡಲಿಲ್ಲ, ಏನೂ ಅದ್ರ ರಕ್ಷಣೆ ಇಲ್ಲ. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಇವತ್ತು ಜಾನುವಾರುಗಳು ಏನು ಮೂಕ ಜಾನುವಾರುಗಳು ನಮ್ಮ ಇಡೀ ನಾಡಿನ ಜನರಿಗೆ ಹಾಲು ಕೊಡ್ತಾವವ, ನಿಮಗೆಲ್ಲ ಹಾಲು ಕೊಡಲಿಕ್ಕೆ ಇವತ್ತು ಆಹಾರನ ಕೊಡ್ತಾವೆ, ಬೆಣ್ಣೆ, ತುಪ್ಪ, ಹಾಲ, ಮೊಸರ, ಮಜ್ಜಿಗೆ ಕೊಟ್ಟಿರ್ತಕ್ಕಂಥವ ಇವತ್ತು ಸಾವನ್ನಪ್ಪ ತಾವು ಸಾವಿರಾರು ಗಂಟ್ಲೆ. ತಾವೇರಿ ಸತ್ರ 10,000 ರೂಪಾಯಿ ಪರಿಹಾರ ಸಾಲೋದಿಲ್ಲ, 1 ಲಕ್ಷ ರೂಪಾಯಿಗೆ ಒಂದು ಕಿಮ್ಮತ್ತು ಬೆಲೆ ಇರ್ತಕ್ಕಂಥ ಜಾನುವಾರದವ ಮಿನಿಮಮ್ 50,000 ರೂಪಾಯಿ ಪರಿಹಾರ ಕೊಡ್ಬೇಕು. ಇವತ್ತಿಂದ ಇವತ್ತು ತಕ್ಷಣ ರಾಜ್ಯದ ಮುಖ್ಯಮಂತ್ರಿ ಎಲ್ಲೆಲ್ಲಿ ಬೇರೆ ರಾಜ್ಯದಾಗಿರಲಿ ಇಲ್ಲಿರಲಿ ಎಲ್ಲ ಡಾಕ್ಟರ್ಗಳನ್ನ ಕರೆಸಿ ಎಲ್ಲೆಲ್ಲಿ ಜಾನುವಾರುಗಳಿಗೆ ಕಾಲ್ಬ್ಯಾಣಿ ಬಂದತ್ತಿ, ಗಂಟು ರೋಗ ಬಂದತ್ತಿ, ದಿವಸ ಒಂದ ದಿನ ಬಿಟ್ಟರೆ ದಿವಸ 1,000ರಿಂದ 10,000 ಜಾನುವಾರುಗಳು ಇವತ್ತ ಪ್ರಾಣ ಕಳ್ಕೊತಕ್ಕಂಥ ಸಂದರ್ಭ. ಆ ಶಾಪ ರಾಜ್ಯದ ಮುಖ್ಯಮಂತ್ರಿಗೆ ಹತ್ತತಿ, ಪಶುಸಂಗೋಪನೆ ಮಂಕಿ ಹತ್ತತಿ, DK Shivakumar ಹತ್ತತಿ. ಇದನ್ನೆಲ್ಲ ಕೆಲಸ ಬಿಟ್ಟು ಸರ್ಕಾರ ಜಾನುವಾರುಗಳನ್ನ ರಕ್ಷಣೆ ಮಾಡಬೇಕು, ಇಮಿಡಿಯೇಟ್ಲಿ ಆ್ಯಕ್ಷನ್ ಮಾಡಬೇಕು. ತಾವು ತಪ್ಪಿದಲ್ಲಿ ಇವತ್ತು ನಾವು ನೀವು ಎಲ್ಲ ಶಾಸಕರು 224 ಮಂದಿ ನಿಮ್ದೇನು ದನ ಕಾಯಕ್ಕೆ ಹಚ್ಕೊಟ್ಟಿಲ್ಲ, ನಾವು ದನ ಕಾಯತ್ತು, ನಮ್ಮ ದನ ಸಾಯತ್ತಾವ. ನೀವೇನು ಮನ್ಯಾಗ ಕೂತಿದ್ದೀರಿ ಒಪ್ಪ, ಏನು ಬುದ್ಧಿದ ಹೋಯ್ತಿಲ್ಲ ನಿಮ್ಗೆ? ಓಟ್ ಹಾಕಿದವ್ರು ನಾವು ಬಹುಸಂಖ್ಯಾತರದು. ಇವತ್ತು ರೈತರೆಲ್ಲ ಹಳ್ಳಿ ಒಳಗೆ ಬೀದಿ ಒಳಗೆ ಬಂದು ನಿಮ್ಗೆ ನಾಚಿಕೆ ಆಗೋದಿಲ್ಲ? 224 ಮಂದಿ ಏನು ಮಾಡತ್ತೀರಿ ನೀವು? ತಕ್ಷಣ ನಿಮ್ಮ ನಿಮ್ಮ ಕ್ಷೇತ್ರದಾಗ ನಿಮ್ಮ ನಿಮ್ಮ ಭಾಗದಾಗ ಎಲ್ಲೆಲ್ಲಿ ಜಾನುವಾರುಗಳಾದ್ರೆ ವಿಸಿಟ್ ಮಾಡ್ರಿ, ಯಾವ ಸಾಯ್ತಾವದಾವ, ನೀವು ಕೈಲಿಂದ ಗಂಟೆ ಹಾಕ್ತಿರೋ ಸರ್ಕಾರ ಫಂಡ್ ತರ್ತಿರೋ ಗೊತ್ತಿಲ್ಲ. ಆ ಜಾನುವಾರುಗಳನ್ನ ರಕ್ಷಣೆಯನ್ನ ಎಲ್ಲ 224 ಮಂದಿ ಶಾಸಕರು ಮಾಡ್ಬೇಕು, ಸಂಸದರು ಮಾಡ್ಬೇಕು, ಅಧಿಕಾರಿಗಳು ಮಾತ್ರ ಜಿಲ್ಲಾಡಳಿತ ಕೂಡ ಬಹಳ ಗಂಭೀರವಾದ ಜವಾಬ್ದಾರಿ ಐತಿ. ಇವತ್ತು ಇಲ್ಲಿ ಅಷ್ಟೇ ಅಲ್ಲ, ಶಿವಮೊಗ್ಗದಾಗ ಕೂಡ ಇಡೀ ರಾಜ್ಯವ್ಯಾಪಿ ಇವತ್ತು ಗಂಟು ರೋಗ ಮತ್ತು ಕಾಲ್ಬ್ಯಾಣಿ ಬಾಯಿಬ್ಯಾಣಿ ರೋಗ ಪ್ರಾರಂಭ ಆಗೈತಿ. ನೀವೇನು ದನ ಕಾಯ್ತೀರಿ ಅಲ್ಲಿ ಎಲ್ಲರೂ? ನಿಮ್ಗೆ ನಾಚಿಕೆದು ಬರ್ತೈತಿಲ್ಲ? ರಾಜ್ಯದ ಮುಖ್ಯಮಂತ್ರಿ ಅವರು ಇದನ್ನು ಹಗುರವಾಗಿ ತಿಳ್ಕೊತಕ್ಕದ್ದಲ್ಲ. ತಾವು ಜಾನುವಾರುಗಳನ್ನ ರಕ್ಷಣೆ ಮಾಡಬೇಕು, ಇಲ್ಲ ಅಂದ್ರೆ ಈ ಜಾನುವಾರುಗಳ ಪಾಪತ್ತಿ ನಿಮ್ಮ ಸರ್ಕಾರ ಕೂಡ ಬೀಳುವಂಥ ಸಂದರ್ಭ. ಯಾಕಂದ್ರೆ ನಾವೆಲ್ಲರೂ ಮೂಲಭೂತವಾಗಿ ಜಾನುವಾರುಗಳನ್ನ ಸಾಕಿದಕ್ಕಂಥವ್ರು. ನಮ್ಮ ಕುಟುಂಬಗಳು ಲಕ್ಷಾಂತರ ಹಾನಿ ಹಾಕವ, ನಾವು ಅದ್ರ ಮೇಲೆ ಅವಲಂಬನೆಯಾಗಿ ನಮ್ಮ ಕುಟುಂಬ ಬದುಕಿದಾವ. ಅದಕ್ಕೇನ್ರ ಹಾದಿ ಆದ್ರೆ ಇವತ್ತು ಸರ್ಕಾರನ ಬಿಡೋದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ಈಗ ಅರಣ್ಯ ಇಲಾಖೆದವರು ಒಂದು ಪತ್ರನೂ ಬರೆದಿದ್ದಾರೆ ಇವರು ಪಶುಸಂಗೋಪನಾ ಇಲಾಖೆಗೆ. ಅಲ್ಲಿ ಮೃಗಗಳ, ಕೃಷ್ಣ ಮೃಗಗಳು ಸತ್ತಿದ್ದಾವೆ, ಅದಕ್ಕೂ ಇಷ್ಟ ಪತ್ರ ಬರೆದ್ರು ಯಾವುದು ಕೆರೆ ಮಾಡ್ತಾ ಇಲ್ಲ.
ಇವತ್ತು 30 ಪ್ರಾಣಿಗಳಲ್ಲಿ ಸತ್ತು ಅದು ಕೇವಲ ನಿರ್ಲಕ್ಷ್ಯತನ. ಇವತ್ತು ಅಧಿಕಾರಿಗಳ ಪಶುಸಂಗೋಪನೆ ಇಲಾಖೆ ನಿರ್ಲಕ್ಷ್ಯತನದಿಂದ ಇವತ್ತು ಅವರ ನಿರ್ಲಕ್ಷ್ಯತನ ಮಾಡತ್ತಾರ, ಅವ್ರಿಗೆ ಕೊಳೆಮೆ ಇಲ್ಲ. ಯಾಕಂತಂದ್ರೆ ಅವರ ಸರ್ಕಾರ ಹಿಂಗೈತೆ, ಅವೇನು ಜಾನುವಾರುಗಳು ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅನ್ನುವಂಥ ಐತೆ. ಇವರ ಒಂದು ಪ್ರಾಣಿ ಯಾರು ಗುಂಡಿಟ್ಟುಕೊಂಡ್ರೆ ಅದ್ರ ಮೇಲೆ ಕೇಸ್ ಮಾಡಿ 100 ಒಳಗೆ ಹಾಕ್ತಾರ. ನಿಮ್ಮ ಸಂಬಂಧ 1000 ಜಾನುವಾರುಗಳು ಇವತ್ತು ಪ್ರಾಣ ಬಿಡತ್ತಾವ ರಾಜ್ಯದಾಗ. ಲಕ್ಷಾಂತರ ಜನ ಇವತ್ತು ಜಾನುವಾರುಗಳ ಪ್ರಾಣಿಗಳು ಸಾಯತ್ತಾವ. ನಿಮ್ಮನ್ನ ಹೆಂಗೆ ಮಾಡ್ಬೇಕೀಗ? ಏನು ಮುಖ್ಯಮಂತ್ರಿಗೆ ಹೇಳ್ಬೇಕು, ಏನು ನಿಮ್ಮ ಮೇಲೆ ಕೇಸ್ ಹಾಕ್ಬೇಕು, ಯಾರ ಮೇಲೆ ಹಾಕ್ಬೇಕು? ನಾವು ನಾಚಿಕೆ ಬರಬೇಕು. ಅದನ್ನೆಲ್ಲ ಬಿಟ್ಟು ಉಡಾಪಿತನ ಬಿಟ್ಟು ಇವತ್ತಿಂದ ಇವತ್ತು ತಕ್ಷಣ ಇವತ್ತು ಜಾನುವಾರುಗಳನ್ನ ಪ್ರಾಣಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಇವತ್ತು ಅರಣ್ಯ ಇಲಾಖೆ ಇರಲಿ, ಸರ್ಕಾರ ಇರಲಿ, ಪಶುಸಂಗೋಪನೆ ಇರಲಿ, ತಕ್ಷಣ ರಕ್ಷಣೆ ಮಾಡಬೇಕು. ಇಲ್ಲಾಂದ್ರೆ ನಿಮ್ಮನ್ನು ರಿಪೇರಿ ಮಾಡುವಂಥ ಕೆಲಸ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮಾಡದಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.